ಕಳೆದ ಎರಡು ವರ್ಷಗಳಿಂದ ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಯುದ್ಧ ನಡೀತಾ ಇದ್ದು, ರಾಜ್ಯದಲ್ಲಿ ರಸಗೊಬ್ಬರ ಬಳಕೆದಾರರ ಮೇಲೆ ಇದರ ಪರಿಣಾಮ ಬೀರಿದೆ. ಕೊಪ್ಪಳದಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಗೊಬ್ಬರಕ್ಕಾಗಿ ರೈತರು ಪರದಾಡುವಂತಾಗಿದೆ. DIP ರಸಗೊಬ್ಬರಕ್ಕೆ ಬೇಕಾಗುವ ರಾಸಾಯನಿಕಗಳು ಸರಿಯಾಗಿ ಪೂರೈಕೆಯಾಗದ ಕಾರಣ ರಾಜ್ಯದಲ್ಲಿ DIP ಗೊಬ್ಬರದ ಕೊರತೆ ಉಂಟಾಗಿದೆ. ಮುಂಗಾರು ಬಿತ್ತನೆಗೆ ರೈತರು ಸಾಮಾನ್ಯವಾಗಿ ಹರಳು ಹರಳಾಗಿರುವಂತಹ DIP ಗೊಬ್ಬರವನ್ನ ಬಳಕೆ ಮಾಡುತ್ತಾರೆ. ಸದ್ಯ DIP ಗೊಬ್ಬರ ಸಿಗದೆ ರೈತರು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಮೂರು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಕಾರ್ಯ ಆರಂಭಿಸಿದ್ದಾರೆ. ಈ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಬಿತ್ತನೆಗೆ ಹದಿನೇಳು ಸಾವಿರದ ಎಂಟುನೂರ ಹದಿನಾರು ಮೆಟ್ರಿಕ್ ಟನ್ DIP ಗೊಬ್ಬರ ಬೇಕಾಗಿದೆ. ಈ ತಿಂಗಳ ಅವಧಿಗೆ ಹತ್ತು ಸಾವಿರದ ನಾನ್ನೂರ ಮೂವತ್ಮೂರು ಮೆಟ್ರಿಕ್ ಟನ್ ಬೇಡಿಕೆ ಇದ್ದು, ಜಿಲ್ಲೆಯಲ್ಲಿ ಒಟ್ಟು ಐದು ಸಾವಿರದ ಹದಿನೇಳು ಮೆಟ್ರಿಕ್ ಟನ್ DIP ಗೊಬ್ಬರ ದಾಸ್ತಾನು ಇದೆ. ಅದರಲ್ಲಿ ಮೂರು ಸಾವಿರದ ಎಂಟುನೂರ ತೊಂಬತ್ತು ಮೆಟ್ರಿಕ್ ಟನ್ ವಿತರಣೆಯಾಗಿದ್ದು, ಇನ್ನು ಸಾವಿರದ ನೂರ ಮೂವತ್ತೇಳು ಮೆಟ್ರಿಕ್ ಟನ್ ದಾಸ್ತಾನು ಇದೆ. ಈಗ ಉಕ್ರೇನ್ ಯುದ್ಧದಿಂದ DIP ಗೊಬ್ಬರದ ಕೊರತೆಯಾಗಿರುವ ಹಿನ್ನೆಲೆ ಪರ್ಯಾಯ ಗೊಬ್ಬರ ಬಳಸಬೇಕೆಂದು ಕೊಪ್ಪಳದ ಕೃಷಿ ಇಲಾಖೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ.
ಸರ್, ನಮ್ಗೆ ಬಿತ್ತಕ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ. ಡಿ ಎ ಪಿ ಗೊಬ್ಬರ ಇಲ್ಲ, ಇಪ್ಕೋ ಗೊಬ್ಬರ ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ತೊಗೊಂಡ್ರೆ ಸರಿಯಾಗಿ ಶಡ್ಡಿ ಒಳಗೆ ಇಳಿಯಂಗಿಲ್ಲ, ನೀರು ಹೊಡೆದ್ ಬಿಡುತ್ತೆ ಗೊಬ್ಬರ ಅದು. ಆ ಯೂರಿಯಾ ಮೊದಲೇ ಸಿಗ್ತಾ ಇಲ್ಲ. ಈ ಮಳೆ ಹಚ್ಚಿ ಬಿಡತ್ರಿ. ಈಗ ಮಳೆ ಹತ್ತಿದಕ್ಕೆ ಯೂರಿಯಾ ಗೊಬ್ಬರ ಬೇಕ್ರಿ, ಡಿ ಎ ಪಿ ಮಂಗಳ ಬೇಕ್ರಿ. ಆ ಇಪ್ಕೋ ಗೊಬ್ಬರ ಸಿಕ್ಕರೆ ಅದು ಬೇಸಿ, ಅದು ಸಿಗ್ತಾ ಇಲ್ಲ. ನಾ ಯಾವ ಗೊಬ್ಬರ ಹಾಕ್ಬೇಕ್ರಿ ಈಗ? ಶೇಂಗಾಕ್ಕೆ ಬೇಕು, ಗೋವಿನ ಜೋಳಕ್ಕೆ ಬೇಕು. ಹಿಂಗಾದ್ರೆ ನಾವು ಪಿಕ್ ತೆಗೆದು ಹೇಗ್ರಿ? ಭಾಳ ಕಷ್ಟ ಆಗೈತ್ರಿ ಈಗ. ಇಂಥ ಮಳೆಯಾಗ ನಾವು ಜರ್ಕಿ ಹಾಕೊಂಡು ಈ ಸಾಲುಗಟ್ಟಿ ನಿಂತ್ಕೊಂಡ್ರೆ ಗೊಬ್ಬರ ಸಿಗ್ತಾ ಇಲ್ಲ. ಇಲ್ಲಿ ಕುಕುಣಿ ಸಿಗ್ತಾ ಇಲ್ಲ, ಗದಗ ಸಿಗ್ತಾ ಇಲ್ಲ, ಕೊಪ್ಪಳ ಸಿಗ್ತಾ ಇಲ್ಲ. ಹಿಂಗೆಲ್ಲ ಸುತ್ತಮುತ್ತ ಸಿಟಿ ಒಳಗೆ ಹುಡುಕಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ. ಎಲ್ಲಿ ಟಾಟಾ ಏಸ್ ತೊಗೊಂಬಂದೀವಿ ಈಗ. ಅದು ಟಾಟಾ ಏಸ್ ಬಾಡಿಗೆ ಕೊಡೋಕ್ ನಾವು ಈಗ ಬಂದು ಪಳೆ ಕಚ್ಚಿ ನಿಂತ್ಕೊಂಡ್ರು ಗೊಬ್ಬರ ಸಿಗ್ತಾ ಇಲ್ಲ. ಈಗ ಏನ್ ಮಾಡಕ್ರ ನಾವು ಇವಾಗ? ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡ್ಬೇಕು ನಮ್ಗೆ ಗೊಬ್ಬರಕ್ಕೆ. ಈಗ ಡಿ ಎ ಪಿ ಗೊಬ್ಬರ ಸಿಗಂತ ವ್ಯವಸ್ಥೆ ಮಾಡಿಕೊಟ್ರಿ ನಮಗೆ.
ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರು ರೇಟ್ ನಮ್ಗೆ ಬಿತ್ತಬೇಕಂದ್ರ ಡಿ ಎ ಪಿ ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ. ಡಿ ಎ ಪಿ ಗೊಬ್ಬರನ ಆದ್ರೆ ನಮ್ಗ ರೈತರಿಗೆ ಪ್ರೀತಿ ಏನಾರ ಹಾಕಿದ್ರೆ ಇಳುವರಿ ಬರ್ತಾ. ಈಗ ಯಾವ್ದಾರು ಒಂದ್ ರೈತ ಸಂಪರ್ಕ ಕೇಂದ್ರದಾಗ ಇಲ್ಲ. ಇವತ್ತು ಬೇರೆ ಅಂಗಡಿಗೆ ಹೋದ್ರು ಇಲ್ಲ. ಕೊಪ್ಪಳದಾದ್ಯಂತ ಕೇಳಿದ್ರು ಕೊಪ್ಪಳದಾಗ ಸಿಗ್ತಾ ಇಲ್ಲ. ಗ- ಬೇರೆ ಗದಗ ಜಿಲ್ಲೆ ಪಕ್ಕದ ಗದಗ ಜಿಲ್ಲೆದಾಗ ಹೋದ್ರು ಸಿಗ್ತಾ ಇಲ್ಲ. ಎಲ್ಲಿ ಹೋದ್ರು ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಯಾರು ಇಲ್ಲಿ ಹೋದ್ರು ಬೇರೆ ಗೊಬ್ಬರ ಡಿ ಎ ಪಿ ಬಿಟ್ಟು ಬೇರೆ ಗೊಬ್ಬರ ಒಯ್ರಿ ಅಂತಾರೆ. ಬೇರೆ ಗೊಬ್ಬರ ತಮ್ಮಂದ್ರ ನಮ್ಗ ಸೆಡ್ಡಕ್ ಹೊಲ್ದಾಗ ಇಳಿಯಾಗಲ್ಲ. ನೀರ್ ಹೊಡೆದ್ ರಾಡ್ ಹೊಡೆದ್ ಹಾಳಾಗಿ ಹೋಗುತ್ತೆ. ಅದನ್ನ ಸುಮ್ಮನೆ ರೊಕ್ಕ ಖರ್ಚು ಮಾಡ್ಕೊಂಡು ಬೇರೆ ಗೊಬ್ಬರ ಹೋದ್ರುನು ಆ ಡಬ್ಬೆನ್ ಅಷ್ಟು ತೆಗೆದು ಹೊಲ್ದಾಗ ಚೆಲ್ಲಿ ಬರೋಂಥ ಪರಿಸ್ಥಿತಿ ಆಗೈತಿ. ಸರ್ಕಾರ ಕೂಡಲೇ ಈಗ ನೀವು ಏನಾರು ಮಾಡಿ ನಮ್ಗ ಆ ಸ ಒಂದು ಡಿ ಎ ಪಿ ಗೊಬ್ಬರನ ತರ್ಸಂತ ವ್ಯವಸ್ಥಾನ ಸರ್ಕಾರ ಮಾಡ್ಬೇಕು. ಸರ್ಕಾರ ಮಾಡಿದ್ರೆ ಅನುಕೂಲ ಆಗತ್ತಂತ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀನಿ.
ಕೊಪ್ಪಳ ಜಿಲ್ಲೆಯಲ್ಲಿ ಈ ವರ್ಷ ಮುಂಗಾರು ಆಶಾದಾಯಕವಾಗಿದೆ. ಈಗಾಗಲೇ ನಮ್ಮ ರೈತ ಬಾಂಧವರು ಬಿತ್ತನೆ ಕಾರ್ಯ ಕೈಗೊಂಡಿದ್ದಾರೆ.
ಆ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹಾಕೊಂಡಿದ್ವಿ. ವಿಶೇಷವಾಗಿ ನಮ್ಮ ಕ- ಯಲಬುರ್ಗಾ, ಕುಷ್ಟಗಿ ಭಾಗದಲ್ಲಿ ರೈತರು ಆ, ಮೆಕ್ಕೆಜೋಳ, ಹೆಸರು, ಹತ್ತಿ ಈ ಥರದಲ್ಲಿ ಬೆಳೀತಿದ್ದಾರೆ. ಎಲ್ಲಿ ನಮ್ಮಲ್ಲಿ ಕೂರ್ಗಿನಲ್ಲಿ ಆ, ಬಿತ್ತುತ್ತಾರೆ, ಅಲ್ಲಿ ನಮ್ಮಲ್ಲಿ ರೈತರ ಬಗ್ಗೆ ರೈತರಿಗೆ ಡಿ ಎ ಪಿ ಭಾಳ ಡಿಮ್ಯಾಂಡ್ ಇದೆ. ಆದರೆ ಈಗ ನಮ್ಮ ಆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪಾಲಿಸಿ ಪ್ರಕಾರ ಡಿ ಎ ಪಿ ಬದಲಿಗೆ ಬೇರೆ ರಸಗೊಬ್ಬರಗಳನ್ನು ನಾವು ರೈತರಿಗೆ ಬಳಸೋಕ್ಕೆ ನಾವು ಉತ್ತೇಜನ ಕೊಡ್ತಾ ಇದ್ವಿ. ಅದರಲ್ಲಿ ಕಾಂಪ್ಲೆಕ್ಸು, ಸಾಕಷ್ಟು ಕಾಂಪ್ಲೆಕ್ಸ್ ನಮ್ಮಲ್ಲಿ ಈಗ ಸುಮಾರು ಹದಿನಾರು ಸಾವಿರ ಮೆಟ್ರಿಕ್ ಟನ್ನಷ್ಟು ನಾವು ಕಾಂಪ್ಲೆಕ್ಸ್ ರಸಗೊಬ್ಬರ ದಾಸ್ತಾನು ಮಾಡಿದ್ವಿ. ಡಿ ಎ ಪಿನೂ ಜೂನ್ವರೆಗೆ ನಮಗೆ ಹತ್ತು ಸಾವಿರ ಮೆಟ್ರಿಕ್ ಟನ್ ಬರಬೇಕಿತ್ತು. ಈಗಾಗಲೇ ಐದು ಸಾವಿರ ಮೆಟ್ರಿಕ್ ಟನ್ ಬಂದಿದೆ. ಇನ್ನು ಐದು ಸಾವಿರ ಮೆಟ್ರಿಕ್ ಟನ್ ಜೂನ್ ಪರವಾಗಿ ಬರ್ತದೆ. ಏ, ಆಮೇಲೆ ಯಾವುದೇ ರಸಗೊಬ್ಬರದ ಕೊರತೆ ಇಲ್ಲ. ನಾನು ರೈತ ಬಾಂಧವರಿಗೆ ಒಂದೇ ಏನಂತೆ ಅಂದರೆ, ಡಿ ಎ ಪಿ ಬದಲಿಗೆ ಬೇರೆ ಪರ್ಯಾಯ ರಸಗೊಬ್ಬರಗಳು ಸಹ ಈಗ ಇದ್ದಾವೆ. ಅದನ್ನು ನಾವು ಮಿನಿ ಡಿ ಎ ಪಿ ಅಂತೇಳಿ ಈಗ ಎಲ್ಲ ಕಂಪ್ನಿಯವರು ಕಪ್ಪು ಬಣ್ಣದಲ್ಲೇ ಪ್ರೊಡಕ್ಷನ್ ಮಾಡಿ ರೈತರು ಸರಬರಾಜು ಮಾಡ್ತಾರೆ. ಅದನ್ನು ಉಪಯೋಗ ಮಾಡ್ಬೇಕಂತೇಳಿ ನಾನು ರೈತರಿಗೆ ವಿನಂತಿ ಮಾಡ್ತೀನಿ.
ಏನು ಕಾರಣಕ್ಕೆ ಡಿ ಎ ಪಿ ಬದಲು?
ಇದು ಮುಖ್ಯವಾಗಿ ಈಗ ನಮ್ಮ ರಷ್ಯಾ ಮತ್ತು ಉಕ್ರೇನ್ ವಾರ್ ಇರ್ಬೋದು, ಮತ್ತು ಎಲ್ಲ ನಮ್ಮ ಇಂಪೋರ್ಟ್ ಭಾಳ ಇದೆ ದೇಶದಲ್ಲಿ. ಅಂದರೆ ಗೊಬ್ಬರ, ರಸಗೊಬ್ಬರಗಳ ಪ್ರೊಡಕ್ಷನ್ ಇರ್ಬೋದು ಮತ್ತು ಮ್ಯಾನುಫ್ಯಾಕ್ಚರ್ ಇರ್ಬೋದು, ಬೇರೆ ದೇಶಗಳ ಮೇಲೆ ಜಾಸ್ತಿ ನಾವು ಅವಲಂಬನೆ ಇರೋದ್ರಿಂದ ಸ್ವಲ್ಪ ಸರಬರಾಜು ವ್ಯತ್ಯಯ ಆಗ್ತದೆ.
ಅಂದರೆ ಬಹುತೇಕ ಈ ಉಕ್ರೇನ್.
ಆ ಉಕ್ರೇನ್ ವಾರ ಇರೋದ್ರಿಂದನೂ ಸಹ ವ್ಯತ್ಯಯ ಆಗ್ತದೆ. ಈ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ ಮಟ್ಟದಲ್ಲಿ ನಮ್ಮ ಆಯುಕ್ತರು ನಮಗೆ ಸಭೆ ಮಾಡಿ ನಿರ್ದೇಶನ ಕೊಟ್ಟಿದ್ದಾರೆ. ಆ ವ್ಯತ್ಯಯ ಸ್ವಲ್ಪ ಆದರೂ ಸಹ ಬೇರೆ ರಸಗೊಬ್ಬರಗಳನ್ನು ಸಾಕಷ್ಟು ದಾಸ್ತಾನು ಮಾಡಿದ್ವಿ. ಅದನ್ನ ರೈತ ಬಾಂಧವರು ಅದನ್ನು ಉಪಯೋಗ ಮಾಡ್ಕೊಂತ ವಿನಂತಿ ಮಾಡ್ತಾರೆ.